ಕೃಷ್ಣಣ್ಣವ್ರೆ, ಸಾಗು ಮಸಾಲೆಗೆ ಏನಪ್ಪ ಸೀಕ್ರೆಟ್ ಏನಪ್ಪ ಹಾಕಿದ್ಯಾ?
ಸೀಕ್ರೆಟು ಚಕ್ಕೆ, ಲವಂಗ, ಧನಿಯಾ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೇಬಿ ಗೋಡಂಬಿ, ಗೋಡಂಬಿ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಜೀರಿಗೆ, ಸೋಂಪು.
ಓಕೆ.
ಮದುವೆ ಮನೆಯಲ್ಲಿ ಪುರಿಗೆ ಸಾಗು ಅಥವಾ ಕುರ್ಮಾ ಸ್ನೇಹಿತರೆ, ಅವರು ಸಾಗು ಅಂತ ಹೇಳಿರ್ತಾರೆ, ಆದ್ರೆ ನಾವು ಕುರ್ಮಾ ಟೈಪ್ ಅಲ್ಲಿ ಮಾಡ್ಕೊಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಮ್ಮ ಭಟ್ರು ಕೃಷ್ಣನವರು ಮಾಡ್ತಾ ಇದಾರೆ, ಯಾವ ರೀತಿಯಾಗಿ ಮಾಡಿದಾರೆ ಅನ್ನೋದ ನೋಡ್ಕೊಂಡು ಬರೋಣ. ಮೊದಲಿಗೆ ದೊಡ್ಡ ಪಾತ್ರೆಯನ್ನ ತಗೊಂಡಿದ್ದಾರೆ. ಅದಕ್ಕೆ ಈರುಳ್ಳಿ, ಕಸ್ತೂರಿ ಮೆಂತ್ಯ, ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕೊಂಡಿದ್ದಾರೆ ಸ್ನೇಹಿತರೆ. ಅದು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಬಟಾಣಿ ನೆನೆ ಹಾಕಿದ್ರಲ್ಲ, ಬಟಾಣಿಯನ್ನು ಕೂಡ ಹಾಕೊಂಡ್ರು. ಆನಂತರ ತರಕಾರಿಗಳು ಸ್ನೇಹಿತರೆ, ಪ್ರತಿಯೊಂದು ತರಕಾರಿಗಳನ್ನ ಡೈಮಂಡ್ ಪೀಸ್ ಅಲ್ಲಿ ಕಟ್ ಮಾಡಿಸಿದ್ರು. ಕಟ್ ಮಾಡಿದ್ರಲ್ಲ ತೊಳೆದು ಚೆನ್ನಾಗಿ ಹಾಕೊಂಡು ಅದನ್ನು ಕೂಡ ಫ್ರೈನ ಮಾಡ್ತಾ ಇದಾರೆ ಸ್ನೇಹಿತರೆ. ಆಲ್ಮೋಸ್ಟ್ ಅಲ್ಲೂ ಬೀನ್ಸ್ ಆಗ್ಬೋದು, ಗೆಡ್ಡೆಕೋಸು ಆಗ್ಬೋದು, ಕ್ಯಾರೆಟ್ ಆಗ್ಬೋದು, ಬದನೆಕಾಯಿ ಮತ್ತೆ ಆಲೂಗೆಡ್ಡೆ ಸ್ನೇಹಿತರೆ, ಇಷ್ಟು ತರಕಾರಿಗಳನ್ನ ಹಾಕಿದ್ದಾರೆ. ಆನಂತರ ಅರಿಶಿಣ ಪುಡಿನ ಹಾಕಿ ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರು ಸ್ನೇಹಿತರೆ. ನಮ್ಮ ಭಟ್ರು ಸೀಕ್ರೆಟ್ ಆದಂತ ಮಸಾಲೆನ ಆಲ್ರೆಡಿ ಹೇಳ್ದಂಗೆ ಗುಂಟೂರು ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ, ಈರುಳ್ಳಿ ಮತ್ತೆ ಕಾಯಿ, ಗೋಡಂಬಿ ಚೂರು ಸ್ನೇಹಿತರೆ ಎಲ್ಲವನ್ನ ಹಾಕಿ ಮಾಡಿದ್ದಾರೆ. ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಆಗ್ಬೋದು, ಸೋಂಪು ಆಗ್ಬೋದು, ಮೆಣಸು ಆಗ್ಬೋದು ಸ್ನೇಹಿತರೆ, ಪ್ರತಿಯೊಂದು ಐಟಮ್ಗಳನ್ನ ಇದರಲ್ಲಿ ಆಡ್ ಮಾಡ್ಕೊಂಡಿರ್ತಾರೆ. ಅದನ್ನು ಕೂಡ ಎಲ್ಲಾನು ರುಬ್ಬಿ ನೈಸಾಗಿ ರುಬ್ಬಿ ತಂದಿದ್ರು. ಆನಂತರ ಸ್ನೇಹಿತರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದಾರೆ. ಯಾವಕ್ಕೆ ಅಂತಂದ್ರೆ ಒಲೆ ಮುಂದೆ ಇದ್ದಾಗ ಪ್ರೀತಿಯಿಂದ ಅಡುಗೆನ ಮಾಡಿ. ಒಲೆ ಮುಂದೆ ಈ ತರ ಕುರ್ಮಾ ಟೈಪ್ಗಳಲ್ಲಿ ಮಾಡಿದಾಗ ಎಲ್ಲೂ ಹೋಗಂಗಿಲ್ಲ, ತಲೆ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಮಸಾಲೆನ ಹಾಕಿದಾಗ ಅಚ್ಚುಕಟ್ಟಾಗಿ ತಿರಿಕೊಂಡು ಅಲ್ಲೇನೆ ಇರಬೇಕು. ನೋಡಿ ಸ್ನೇಹಿತರೆ, ಮಸಾಲೆನ ಹಾಕಿದ್ದೇವೆ, ಮಸಾಲೆನ ಚೆನ್ನಾಗಿ ತಿರುಗ್ತಾ ಇದ್ದೇವೆ. ತಿರುಗಿದ ನಂತರ ನೋಡ್ಬೋದು ಸ್ನೇಹಿತರೆ, ಅಲ್ಲೇ ಇದ್ದು ಅಚ್ಚುಕಟ್ಟಾಗಿ ಎಷ್ಟು ನೀರು ಬೇಕು ಅಷ್ಟನ್ನ ನೀರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಸ್ನೇಹಿತರೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಒಂದು ಹದವಾಗಿ ಇದ್ದಷ್ಟು ಉಪ್ಪು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದಾರೆ. ಆನಂತರ ಗರಂ ಮಸಾಲೆ ಸ್ನೇಹಿತರೆ, ಗರಂ ಮಸಾಲೆ ಸ್ವಲ್ಪ ಚಿಕನ್ ಮಸಾಲೆ ಐಟಮ್ಗಳೆಲ್ಲ ಸ್ವಲ್ಪ ಸ್ವಲ್ಪ ಹಾಕೊಳ್ಬೇಕು, ತುಂಬಾನೇ ಅದ್ಭುತವಂತ ಟೇಸ್ಟ್ ಬರುತ್ತೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ. ಆನಂತರ ಕ್ಯಾಪ್ಸಿಕಮ್ ಸ್ನೇಹಿತರೆ, ಕ್ಯಾಪ್ಸಿಕಮ್ ಮತ್ತೆ ಟೊಮೆಟೊನು ಕೂಡ ಆಡ್ ಮಾಡ್ಕೊಳ್ಬೇಕು, ಧನಿಯಾ ಪುಡಿನೂ ಆಡ್ ಮಾಡ್ಕೊಳ್ಬೇಕು. ನೋಡಿದ್ರಲ್ಲ, ಕ್ಯಾಪ್ಸಿಕಮ್ ಕೂಡ ಅಲ್ಲೇ ತಂದ್ ಮಾಡಿಕೊಂಡಿದ್ದು, ಧನಿಯಾ ಪುಡಿ ಹಾಕಿದ್ವು, ಕ್ಯಾಪ್ಸಿಕಮ್ನು ಕೂಡ ಹಾಕಿದೀವಿ. ಆನಂತರ ಫೈನಲ್ ಆಗಿ ಟೊಮೆಟೊ ಹಾಕಿ ಸ್ನೇಹಿತರೆ ಸ್ವಲ್ಪ ಬೇಯಕ್ಕೆ ಇಟ್ಬಿಟ್ಟು ಸುಮಾರು ಒಂದು 10ರಿಂದ 15 ನಿಮಿಷ, 20 ನಿಮಿಷನೇ ಆಗ್ಲಿ ಸ್ನೇಹಿತರೆ, ಮಾಡಿದ ನಂತರ ಒಂದು 10-15 ನಿಮಿಷ ಬಿಡ್ಬೇಕು ಸ್ನೇಹಿತರೆ. ಮಸಾಲೆನ ತರಕಾರಿಗಳೆಲ್ಲ ಇಳಿಬೇಕು. ಫೈನಲ್ ಆಗಿ ನಮ್ಮ ಹರ್ಷ ಅವರ ಕೈಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫೈನಲ್ ಆಗಿ ಪುರಿಗೆ ಕುರ್ಮನ ರೆಡಿ ಮಾಡಿದ ಸ್ನೇಹಿತರೆ. ಅದ್ಭುತವಂತ ಕುರ್ಮ ರೆಡಿ ಆಗಿತ್ತು. ನೋಡ್ರಲ್ಲ ಸ್ನೇಹಿತರೆ, ಈ ವಿಡಿಯೋನ ನೋಡಿ ಖುಷಿ ಪಡಿ. ನಾವು ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಬರ್ತೀವಿ.